ರಾಮಾಯಣ, ರಾಮಜನನ ಮತ್ತು ಬಾಲ್ಯ. ಪರಿಚಯ. ರಾಮಾಯಣವು ಮಹರ್ಷಿ ವಾಲ್ಮೀಕಿಯವರ ಮಹಾಕಾವ್ಯವಾಗಿದ್ದು, ಹಿಂದೂ ಧರ್ಮದ ಅತ್ಯಂತ ಪವಿತ್ರ ಗ್ರಂಥಗಳಲ್ಲಿ ಒಂದಾಗಿದೆ. ಇದು ಕೇವಲ ಪೌರಾಣಿಕ ಕಥೆಯಾಗಿಯೇ ಅಲ್ಲ, ಧರ್ಮ, ನೀತಿ, ಕರ್ತವ್ಯ ಮತ್ತು ಭಕ್ತಿಯ ಪ್ರತೀಕವೂ ಆಗಿದೆ. ರಾಮಾಯಣವು ಏಳು ಕಾಂಡಗಳನ್ನೊಳಗೊಂಡಿದೆ: ಬಾಲಕಾಂಡ, ಅಯೋಧ್ಯಾಕಾಂಡ, ಅರಣ್ಯಕಾಂಡ, ಕಿಷ್ಕಿಂಧಾಕಾಂಡ, ಸುಂದರಕಾಂಡ, ಯುದ್ಧಕಾಂಡ ಮತ್ತು ಉತ್ತರಕಾಂಡ. ರಾಮ ಜನನ. ಇಕ್ಷಣ್ಯ ಕಾಲದಲ್ಲಿ ಅಯೋಧ್ಯೆ ಎಂಬ ಸುಂದರ ರಾಜಧಾನಿಯಲ್ಲಿ ಇಕ್ಷ್ವಾಕು ವಂಶದ ಮಹಾನ್ ಚಕ್ರವರ್ತಿ ದಶರಥನು ಆಳುತ್ತಿದ್ದನು. ದಶರಥನಿಗೆ ಮೂವರು ರಾಣಿಯರು, ಕೌಸಲ್ಯ, ಕೈಕೇಯಿ ಮತ್ತು ಸುಮಿತ್ರಾ. ಅವರು ಅತ್ಯಂತ ಪ್ರಜಾಪಾಲಕರು, ಧರ್ಮನಿಷ್ಠರು ಮತ್ತು ಯುದ್ಧಕೌಶಲ್ಯದಲ್ಲಿ ಪ್ರಭುತ್ವ ಹೊಂದಿದ್ದರು. ಆದರೆ ಅವರಿಗೆ ಮಕ್ಕಳೇ ಇರಲಿಲ್ಲ. ಇದರಿಂದ ಅವರಿಗೆ ತುಂಬಾ ಕಳವಳವಾಯಿತು. ದಶರಥನು ಸಂತಾನವನ್ನು ಪ್ರಾಪ್ತಿಯಾಗಲು ಮಹರ್ಷಿಗಳ ಸಲಹೆಯಿಂದ ಪುತ್ರಕಾಮೇಷ್ಠಿ ಯಾಗವನ್ನು ಆಯೋಜಿಸಿದರು. ಈ ಯಾಗವನ್ನು ಮಹರ್ಷಿ ಋಷ್ಯಶೃಂಗರು ನಡೆಸಿದರು. ಯಾಗದ ಫಲವಾಗಿ ಅಗ್ನಿದೇವರು ಯಜ್ಞಕುಂಡದಿಂದ ಹೊರಬಂದು ದಶರಥನಿಗೆ ಒಂದು ಪಾಯಸಪಾತ್ರವನ್ನು ನೀಡಿದರು. ಆ ಪಾಯಸವನ್ನು ತಿನ್ನುವುದರಿಂದ ಅವರ ಪತ್ನಿಯರು ಗರ್ಭವತಿಯರಾಗಿ ಮಕ್ಕಳನ್ನು ಜನಿಸುತ್ತಾರೆ ಎಂಬ ವರವನ್ನು ಅವರು ನೀಡಿದರು. ದಶರಥನು ಆ ಪಾಯಸವನ್ನು ತನ್ನ ತ್ರಿವಿಧ ಪತ್ನಿಗಳಿಗೆ ಹಂಚಿದರು. ಕೌಸಲ್ಯ ಅವರು ರಾಮನನ್ನು, ಕೈಕೇಯಿಯು ಭರತನನ್ನು ಮತ್ತು ಸುಮಿತ್ರಾ ಲಕ್ಷ್ಮಣ ಮತ್ತು ಶತ್ರುಘ್ನರನ್ನು ಜನಿಸಿದರು. ರಾಮನ ಜನನ ತ್ರೇತಾಯುಗದಲ್ಲಿ ನಡೆದಂತೆ ಹೇಳಲಾಗಿದೆ. ಅವನು ವಿಷ್ಣುವಿನ ಏಳನೇ ಅವತಾರನಾಗಿದ್ದನು. ದೇವತೆಗಳು, ಋಷಿಗಳು, ಗಂಧರ್ವರು ಮತ್ತು ಅಪ್ಸರಸರು ಆರು ಆ ಹರ್ಷದ ಕ್ಷಣವನ್ನು ಸಂಭ್ರಮಿಸಿದರು. ಅಯೋಧ್ಯೆ ಸಂತೋಷದಿಂದ ತೇಲಿಬಿದ್ದಿತು. ಎಲ್ಲೆಲ್ಲೂ ಮಂಗಳಧ್ವನಿಗಳು ಮೊಳಗಿದವು. ರಾಮನ ಬಾಲ್ಯ. ರಾಮನು ಬಾಲ್ಯದಲ್ಲಿಯೇ ಅತ್ಯಂತ ಧಾರ್ಮಿಕ, ಶಿಸ್ತಿನ, ಧೈರ್ಯಶಾಲಿ ಮತ್ತು ಕರುಣಾಮಯ ಸ್ವಭಾವದವನು. ಅವನು ಕೌಸಲ್ಯಾದೇವಿಯ ಅಪ್ಪಳಿಕೆಯಲ್ಲಿ ಬೆಳೆಯುತ್ತಾ ತಂದೆಯ ಆದರ್ಶಗಳು, ಧರ್ಮಶಾಸ್ತ್ರ ಮತ್ತು ಶಸ್ತ್ರಶಿಕ್ಷಣವನ್ನು ಕಲಿಯುತ್ತಾ ಹೋದನು. ಲಕ್ಷ್ಮಣನು ಸದಾ ರಾಮನೊಂದಿಗೆ ಇರುತ್ತಾ ಅವನ ಶ್ರೇಷ್ಠ ಅನುಯಾಯಿಯಾಗಿ ಬೆಳೆದನು. ಭರತನು ಶಾಂತ ಮತ್ತು ವಿನಯಶೀಲವನು. ಶತ್ರುಘ್ನನು ಭರತನನ್ನು ಸದಾ ಅನುಸರಿಸುತ್ತಿದ್ದನು. ರಾಮನು ಗುರು ವಶಿಷ್ಠನ ಆಶ್ರಮದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಲಾರಂಭಿಸಿದನು. ಅವರು ಧಾರ್ಮಿಕ ಶಾಸ್ತ್ರಗಳು, ವೇದಗಳು, ಧನುರ್ವಿದ್ಯೆ, ರಾಜಧರ್ಮ, ನೀತಿಶಾಸ್ತ್ರ ಮುಂತಾದ ವಿಷಯಗಳಲ್ಲಿ ಪಾಂಡಿತ್ಯವನ್ನು ಗಳಿಸಿದರು. ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನನೊಂದಿಗೆ ಅವರು ಶ್ರೇಷ್ಠ ಶಿಷ್ಯರಾಗಿದ್ದು, ತಮ್ಮ ತಂದೆಗೆ ಹೆಮ್ಮೆ ತರಲು ಸಹಾಯ ಮಾಡಿದರು. ತಡಕಾ ವಧೆ ಮತ್ತು ವಿಶ್ವಾಮಿತ್ರನೊಂದಿಗೆ ಪ್ರವಾಸ. ಒಮ್ಮೆ ಮಹರ್ಷಿ ವಿಶ್ವಾಮಿತ್ರನು ದಶರಥನ ಬಳಿ ಬಂದು, ನಾನು ಒಂದು ಮಹಾಯಜ್ಞವನ್ನು ನಡೆಸುತ್ತಿದ್ದೇನೆ. ಆದರೆ ರಾಕ್ಷಸರಾದ ತಡಕಾ ಮತ್ತು ಮಾರುಚನು ಅದನ್ನು ವ್ಯತ್ಯಯಗೊಳಿಸುತ್ತಿದ್ದಾರೆ. ನಿಮ್ಮ ಮಗ ರಾಮನನ್ನು ನನ್ನೊಂದಿಗೆ ಕಳುಹಿಸಿ, ಅವರು ಈ ರಾಕ್ಷಸರನ್ನು ಸಂಹರಿಸಲಿ ಎಂದು ಕೇಳಿದರು. ದಶರಥನು ಹಿಂಜರಿಯುತ್ತಿದ್ದರೂ ವಶಿಷ್ಠ ಮುನಿಯ ಸಲಹೆಯಿಂದ ಅವರು ರಾಮ ಮತ್ತು ಲಕ್ಷ್ಮಣರನ್ನು ವಿಶ್ವಾಮಿತ್ರನೊಂದಿಗೆ ಕಳುಹಿಸಿದರು. ರಾಮನು ತಡಕಾ ಎಂಬ ಭಯಾನಕ ರಾಕ್ಷಸಿಯನ್ನು ವಧೆ ಮಾಡಿದನು. ಈ ಘಟನೆಯು ರಾಮನ ಶೌರ್ಯ ಮತ್ತು ಧರ್ಮದ ಪ್ರತೀಕವಾಗಿತ್ತು. ವಿಶ್ವಾಮಿತ್ರನು ರಾಮನಿಗೆ ದಿವ್ಯಾಸ್ತ್ರಗಳನ್ನು ಉಪದೇಶಿಸಿದರು. ನಂತರ ಅವರು ಸೀತಾ ಸ್ವಯಂವರಕ್ಕಾಗಿ ಮಿಥಿಲಾ ರಾಜ್ಯಕ್ಕೆ ತೆರಳಿದರು. ಸೀತಾ ಸ್ವಯಂವರ. ಈ ಭಾಗದಲ್ಲಿ ರಾಮನು ಬಿಲ್ಲನ್ನು ಎತ್ತಿ ಮುರಿಯುವ ಮೂಲಕ ಸೀತೆಯ ಕೈಗೆ ಲಭಿಸುತ್ತಾನೆ. ಆದರೆ ಈ ಘಟನೆಯ ವಿವರಣೆ ಬಾಲ್ಯಕಾಂಡಕ್ಕಿಂತ ಮುಂದಿನ ಕಾದಂಬರಿಯ ಭಾಗವಾಗಿದೆ. ನಿಧಾನವಾಗಿ ರಾಜಕುಮಾರನಿಂದ ರಾಜನತಿಗೆ. ರಾಮನು ಕೇವಲ ರಾಜಕುಮಾರನಾಗಿ ಬೆಳೆಯಲಿಲ್ಲ, ಬದಲಾಗಿ ಧರ್ಮದ ಮಾರ್ಗವನ್ನು ಹಿಡಿದು, ಸಮಾಜಕ್ಕೆ ಒಳಿತನ್ನು ತರುವ ರಾಜನಾಗಿ ತಯಾರಾದನು. ಅಯೋಧ್ಯೆಯ ಜನರು, ಗುರುಗಳು ಮತ್ತು ರಾಜ ಪಿತೃಗಳು ಅವನ ನಂಬಿಕೆಗೆ ಭರವಸೆ ಇರಿಸಿದರು. ಈ ರೀತಿ ರಾಮನ ಜನನ ಮತ್ತು ಬಾಲ್ಯದ ಕತೆ ರಾಮಾಯಣದ ಮೊದಲ ಭಾಗವಾದ ಬಾಲಕಾಂಡದಲ್ಲಿ ವಿವರಿಸಲಾಗಿದೆ. ಇದರ ಮೂಲಕ ಧರ್ಮ, ಶಿಸ್ತಿನ ಜೀವನ ಮತ್ತು ಭಕ್ತಿಯ ಮೌಲ್ಯಗಳನ್ನು ನಾವು ಕಲಿಯಬಹುದು.